ನಮಸ್ತೆ. ಇವತ್ತು ನೋಡ್ರಿ ಬಾಳೆಕಾಯಿ ಬಜ್ಜಿ ಮಾಡಾಕತ್ತೀನಿ ನಾನು. ಮೊದಲು ಅವನ್ನ ತೊಳ್ಕೊಂಡು ಆಮೇಲೆ ಮ್ಯಾಲಿಂದೆಲ್ಲ ಸಿಪ್ಪಿ ತೊಗೊಂಡು ತಕ್ಕೊಂಡು ಈ ಥರ ಒಂದ್ರಾಗ ಎರಡು ಭಾಗ ಮಾಡಿ ನೀರಾಗಿ ಇಟ್ಕೊರಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಇಟ್ಕೊರಿ, ಅಂದ್ರೆ ಕಪ್ಪಾಗೋದಿಲ್ಲವ. ಆಮೇಲೆ ಈ ಕಡೆ ಒಂದು ಬೌಲ್ ತೊಗೋತೀನಿ ನಾನು. ಅದ್ರಾಗ ಒಂದು ಕಪ್ಪಷ್ಟು ಕಡಲೆ ಹಿಟ್ಟು, ಆಮೇಲೆ ಅದಕ್ಕೆ ಒಂದು ಸ್ಪೂನಷ್ಟು ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಆಮೇಲೆ ಸ್ವಲ್ಪ ಅಜ್ವಾನ ಈ ಥರ ಕೈಯೊಳಗೆ ತಿಕ್ಕಿ ಹಾಕ್ಕೊಳಕತ್ತೀನಿ. ತಿಕ್ಕಿ ಹಾಕೋರಿ, ಚಲೋ ವಾಸ ಬರ್ತೈತೆ ಅಂದ್ರೆ ಅದು. ಆಮೇಲೆ ಸ್ವಲ್ಪ ಅದಕ್ಕೆ ಎಷ್ಟು ಬೇಕಾಕೈತೆ ಅಷ್ಟು ಉಪ್ಪು, ಆಮೇಲೆ ಅಚ್ಕಾರದ ಪುಡಿ ಹಾಕ್ಕೊಳಕತ್ತೀನಿ. ಹಾಕ್ಕೊಂಡು ಅದನ್ನ ಸೈಡ್ ಎತ್ತಿಟ್ಕೊರಿ. ಆಮೇಲೆ ಇನ್ನೊಂದು ಬೌಲ್ನಾಗ ಇಲ್ಲಿ ನೋಡಿರಿ ಸ್ವಲ್ಪ ಖಾರ ಪುಡಿ, ಆಮೇಲೆ ಉಪ್ಪು ನೀರು ಕಲಸಿ ಅದನ್ನು ತಿಳುವಂಗೆ ಪೇಸ್ಟ್ ಮಾಡಿ ಇಟ್ಕೊರಿ. ಇನ್ನು ಮುಂದೆ ಬೇಕಾಗ್ತೈತಿ, ಆಮೇಲೆ ಹೇಳ್ತೀನಿ ನಾನು. ಆಮೇಲೆ ಈ ಕಡೆ ಹಿಟ್ಟು ಮಿಕ್ಸ್ ಮಾಡ್ಕೊಂಡು ಇಟ್ಕೊಂಡಿದ್ರಾಗ ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ಸ್ವಲ್ಪ ಕಾದಂಥ ಎಣ್ಣೆ ಒಂದು 2 ಸ್ಪೂನಷ್ಟು ಹಾಕೋರಿ. ಅದನ್ನು ನೀರು ಹಾಕ್ಕೊಂಡು ಚಲೋ ತಂಗೆ ಬೀಟ್ ಮಾಡ್ಕೊರಿ. ಅದು ಪೂರ್ತಿ ಹಗುರ ಬರಬೇಕು ಕೈಯೊಳಗೆ, ಹಂಗೆ ಬೀಟ್ ಮಾಡ್ಕೋಬೇಕು. ಒಂದು ಕನ್ಸಿಸ್ಟೆನ್ಸಿ ಬರ್ಬೇಕು ನೋಡಿರಿ, ಹಂಗೆ ಅದನ್ನ ಕಲಿಸ್ಕೋರಿ ಹಿಟ್ಟು. ಆಮೇಲೆ ಈ ಥರ ಏನು ತಿಳುವಂಗೆ ಹೆಚ್ಚಿಟ್ಕೊಂಡಿದ್ದ ಬಾಳೆಕಾಯಿ ಅವು ಇದನ್ನ ಹೋಳಿರ್ತಾವಲ್ಲ ರೀ, ಅವನ್ನ ಆಗಲೇ ಕಲಸಿಟ್ಕೊಂಡಂಥ ಉಪ್ಪು ಖಾರ ಒಳಗೆ ಅದನ್ನ ಡಿಪ್ ಮಾಡಿಕೊಂಡು ಅದನ್ನೆಲ್ಲ ಕಡೆ ಅಪ್ಲೈ ಮಾಡಿಕೊಂಡು ಒಂದು ಚಿಟ್ಕಿ ಸೋಡಾ ಹಾಕ್ಕೊಂಡು ಇದನ್ನು ಹಿಟ್ಟು ಕಲಿಸ್ಕೊಂಡು ಲಾಸ್ಟ್ಗೆ ಅದನ್ನೆಲ್ಲ ಕಡೆ ಅಪ್ಲೈ ಮಾಡಿಕೊಂಡು ಅದ್ರಾಗ ಎದ್ದಿ ಕರಿದು ತಕ್ಕೋರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗ ಕರೀರಿ, ಜೋರು ಇಡಕ್ಕೆ ಹೋಗ್ಬೇಡ್ರಿ, ಒಳಗೆ ಹಸಿ ಉಳಿತೈತಿ, ಮ್ಯಾಲೆ ಕಪ್ಪಾಗಿಬಿಡ್ತೈತೆ ಅದು. ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿದ್ದು. ನಾ ಫಸ್ಟ್ ಟೈಮ್ ಮಾಡೀನಿ, ಆದರೂ ಚಲೋ ಬಂದಿದ್ದು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ ನೋಡಿರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ್. ನಾನು ಸಾಯಂಕಾಲ ಟೀ ಜೊತೆ ಆಮೇಲೆ ಕೊಬ್ಬರಿ ಚಟ್ನಿ ಜೊತೆ ಸರ್ವ್ ಮಾಡಾಕತ್ತೀನಿ. Thank you friends.